ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. Defence Research and Development Organisation D R D O Electronic Intelligence ELINT ಉಪಗ್ರಹವನ್ನು ಜಿಯೋಸ್ಟೇಷನರಿ ಆರ್ಬಿಟ್ ಜಿಯೋನಲ್ಲಿ ನಿಯೋಜಿಸಲು ಸಜ್ಜಾಗಿದೆ. ಇದು ದೇಶದ ಬಾಹ್ಯಾಕಾಶ ಆಧಾರಿತ ಕಣ್ಗಾವಲು ಸಾಮರ್ಥ್ಯದಲ್ಲಿ ಮಹತ್ತರ ಪ್ರಗತಿಯಾಗಿದ್ದು, ಭಾರತದ ಬಾಹ್ಯಾಕಾಶ ಆಧಾರಿತ ಕಣ್ಗಾವಲು ಕಾರ್ಯಕ್ರಮದ ಭಾಗವಾಗಿದೆ. ಈ ಯೋಜನೆಯ ಉದ್ದೇಶ ಭಾರತೀಯ ಸಶಸ್ತ್ರ ಪಡೆಗಳಿಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎಮಿಷನ್ಸ್ ನಿಗಾವಣೆ ಮತ್ತು ಶತ್ರು ರೆಡಾರ್ ಚಟುವಟಿಕೆಗಳ ಪತ್ತೆ ಹಾಗೂ ರಿಯಲ್ ಟೈಮ್ನಲ್ಲಿ ಮಹತ್ವದ ಗುಪ್ತಚರ ಮಾಹಿತಿ ಸಂಗ್ರಹಿಸಲು ಸಹಾಯ ಮಾಡುವುದು. ಇದು ಆತ್ಮನಿರ್ಭರ ಭಾರತ ದೃಷ್ಟಿಕೋನವನ್ನು ಬಲಪಡಿಸುತ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ನಲ್ಲಿ ಏಳ್ನೂರ ಅರವತ್ಮೂರು ಕಿಲೋಮೀಟರ್ ಲೋ ಅರ್ತ್ ಎಲ್ಇಒ ನಲ್ಲಿ ಪ್ರಕ್ಷೇಪಿತವಾದ ಎಮಿಸ್ಯಾಟ್ಗಿಂತ ಭಿನ್ನವಾಗಿ ಹೊಸ ELINT ಉಪ ಮೂವತ್ತಾರು ಸಾವಿರ ಕಿಲೋಮೀಟರ್ ಎತ್ತರದ ಜಿಯೋ ಸ್ಟೇಷನ್ನಲ್ಲಿ ನಿಯೋಜಿಸಲಾಗುತ್ತದೆ. ಈ ಜಿಯೋ ಸ್ಟೇಷನರಿ ಸ್ಥಾನವು ಭೂಮಿಯ ನಿರಂತರ ವ್ಯಾಪಕ ದೃಷ್ಟಿಕೋನವನ್ನು ಒದಗಿಸಿ, ಎಲ್ಇಒ ಉಪಗ್ರಹಗಳಂತಹ ಕಕ್ಷಾ ಮಿತಿಗಳನ್ನು ಮೀರಿ ನಿರಂತರ ನಿಗಾವಹಿಸುವುದನ್ನು ಸಾಧ್ಯವಾಗಿಸುತ್ತದೆ. ಮೂಲಗಳ ಪ್ರಕಾರ, ಉಪಗ್ರಹವು DRDO ಅಭಿವೃದ್ಧಿಪಡಿಸಿದ ಸುಧಾರಿತ Kautilya ELINT Payload ಅನ್ನು ಹೋಲುತ್ತದೆ ಹೋಲುತ್ತದೆ. ಇದು ಶತ್ರು ರೆಡಾರ್ ಸಿಗ್ನಲ್ಸ್, ಕಮ್ಯುನಿಕೇಷನ್ಸ್ ಮತ್ತು ಇತರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎಮಿಷನ್ಸ್ಗಳನ್ನು ಹಿಡಿದು ವಿಶ್ಲೇಷಿಸಿ ಶತ್ರು ಆಸ್ತಿಗಳ ನಿಖರ ಜಿಯೋಲೊಕೇಶನ್ ಹಾಗೂ ಕ್ಯಾರೆಕ್ಟರೈಸೇಷನ್ ಅನ್ನು ನೀಡಲಿದೆ. ಜಿಯೋ ನಿಯೋಜನೆ ಎಮಿಸ್ಯಾಟ್ನಂತಹ ಲಿಯೋ ಉಪಗ್ರಹಗಳ ಮಲ್ಟಿಪಲ್ ಪಾಸಸ್ ಅಗತ್ಯವಿಲ್ಲದೆ ನಿರಂತರ ಕವರೇಜ್ ನೀಡುತ್ತದೆ. ಈ ಸಾಮರ್ಥ್ಯ ಪಾಕಿಸ್ತಾನ ಮತ್ತು ಚೀನಾ ಗಡಿಯಲ್ಲಿ ಚಲಿಸುವ ರೆಡಾರ್ ವ್ಯವಸ್ಥೆಗಳು ಹಾಗೂ ಕಮ್ಯುನಿಕೇಷನ್ ನೆಟ್ವರ್ಕ್ಸ್ಗಳನ್ನು ನಿಗಾ ವಹಿಸುವುದರಲ್ಲಿ ಹಾಗೆ Indo Pacific ಸಮುದ್ರ ಪ್ರದೇಶಗಳಲ್ಲಿ ಅತಿ ಅಗತ್ಯವಾಗಿದೆ. ಉಪಗ್ರಹಗಳು A I driven onboard processing ಇರುತ್ತದೆ. ಇದು ಅನಗತ್ಯ ಡೇಟಾವನ್ನು ಫಿಲ್ಟರ್ ಮಾಡಿ ತುರ್ತು ಮಾಹಿತಿಯನ್ನು Defence Space Agency D S A ಮತ್ತು National Technical Research and Organisation N T R ಒಗೆ ವೇಗವಾಗಿ ತಲುಪಿಸುತ್ತದೆ. ಭಾರತದ ಜಿಯೋ ಆಧಾರಿತ ELINT ಉಪಗ್ರಹ ಯೋಜನೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನುಮೋದನೆ ಪಡೆದ ಸುಮಾರು ಇಪ್ಪತ್ತೇಳು ಸಾವಿರ ಕೋಟಿ ಮೌಲ್ಯದ S B S program ಜೊತೆಗೆ ಹೊಂದಿಕೊಂಡಿದೆ. ಈ ಯೋಜನೆಯಲ್ಲಿ ಲಿಯೋ ಮತ್ತು ಜಿಯೋಯಲ್ಲಿ ಒಟ್ಟು ಐವತ್ತೆರಡು ಉಪಗ್ರಹಗಳನ್ನು ನಿಯೋಜಿಸುವ ಉದ್ದೇಶವಿದೆ. ಹೊಸ ಉಪಗ್ರಹವು ಕಾರ್ಟೋಸ್ಯಾಟ್ ಸರಣಿ, ರಿಸ್ಯಾಟ್ ಟು ಮತ್ತು EMISAT ಉಪಗ್ರಹಗಳನ್ನು ಪೂರೈಸಲಿದೆ. ಲಿಯೋ ಉಪಗ್ರಹಗಳಿಗಿಂತ ಭಿನ್ನವಾಗಿ GEO ELINT ಉಪಗ್ರಹವು ಮಿಸೈಲ್ ಲಾಂಚರ್ಸ್, ರೆಡಾರ್ ಡೆಪ್ಲಾಯ್ಮೆಂಟ್ಸ್ ಮತ್ತು ಕಮ್ಯುನಿಕೇಷನ್ ನೆಟ್ವರ್ಕ್ಸ್ಗಳನ್ನು ಸಾವಿರಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರಿಯಲ್ ಟೈಮ್ನಲ್ಲಿ ನಿಗಾವಹಿಸುತ್ತದೆ.
ಪೇಲೋಡ್ನಲ್ಲಿ Synthetic Aperture Radar ಮತ್ತು ಸಿಗ್ನಲ್ಸ್ ಇಂಟೆಲಿಜೆನ್ಸ್ ಸಾಮರ್ಥ್ಯಗಳಿದ್ದು, ಅತ್ಯಂತ ನಿಖರವಾಗಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸಿಗ್ನಲ್ಗಳನ್ನು ಪತ್ತೆ ಹಚ್ಚಿ ಡಿಕೋಡ್ ಮಾಡಲು ಸಾಧ್ಯವಾಗುತ್ತದೆ. ಇದು L A C, Line of Actual Control ಬಳಿ ನಡೆಯುತ್ತಿರುವ ಚೀನಾದ ಮೂಲಸೌಕರ್ಯ ಅಭಿವೃದ್ಧಿ, ಪಾಕಿಸ್ತಾನದ ಮಿಸೈಲ್ ಚಲನೆಗಳು ಹಾಗೂ ಇಂಡಿಯನ್ ಓಷನ್ ರೀಜನ್ನಲ್ಲಿ ಚೈನೀಸ್ ಸ್ಪೈ ವೆಸಲ್ಸ್ಗಳನ್ನು ಪತ್ತೆ ಮಾಡುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ISRO ಅಧ್ಯಕ್ಷ ಎಸ್ ಸೋಮನಾಥ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಲ್ಲೇಖಿಸಿದಂತೆ, ಎಐ ಇಂಟಿಗ್ರೇಷನ್ ಉಪಗ್ರಹಕ್ಕೆ ಸ್ವಯಂಚಾಲಿತವಾಗಿ ಬೆದರಿಕೆಗಳನ್ನು ಗುರುತಿಸಿ ಲಿಯೋ ಉಪಗ್ರಹಗಳನ್ನು ಹೆಚ್ಚಿನ ವಿವರಗಳಿಗಾಗಿ ಟಾಸ್ಕ್ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ನೆಟ್ವರ್ಕ್ಡ್ ಸರ್ವೇಲೆನ್ಸ್ ಗ್ರಿಡ್ ರೂಪುಗೊಳ್ಳುತ್ತದೆ. ಈ ELINT ಉಪಗ್ರಹವನ್ನು DRDO ಮತ್ತು ISRO ಜಂಟಿಯಾಗಿ ಅಭಿವೃದ್ಧಿಪಡಿಸುತ್ತಿವೆ. ಎರಡ್ ಸಾವಿರದ ಹತ್ತೊಂಬತ್ತರ EMISAT ಉಪಗ್ರಹವು Indian Mini Satellite two I M S two bus ಮೇಲೆ ನಿರ್ಮಿತವಾಗಿದ್ದರೆ, ಹೊಸ ಉಪಗ್ರಹವು I three K ಪ್ಲಾಟ್ಫಾರ್ಮ್ನಂತಹ ಹೆಚ್ಚಿನ ಸಾಮರ್ಥ್ಯದ ಬಸ್ ಅನ್ನು ಬಳಸುವ ಸಾಧ್ಯತೆ ಇದೆ. ಸಾವಿರ ವ್ಯಾಟ್ಸ್ಗಿಂತ ಹೆಚ್ಚು ವಿದ್ಯುತ್ ಉತ್ಪಾದಿಸುವ ಸೋಲಾರ್ ಪ್ಯಾನೆಲ್ಸ್ಗಳು ದೀರ್ಘಕಾಲಿಕ ಕಾರ್ಯಾಚರಣೆ ಹಾಗೂ ಹೈ ಬ್ಯಾಂಡ್ವಿಡ್ತ್ ಸೆಕ್ಯೂರ್ ಸ್ಯಾಟ್ಕಾಮ್ ಸಂಪರ್ಕವನ್ನು ಒದಗಿಸುತ್ತವೆ. ಯೋಜನೆಯಲ್ಲಿ ಖಾಸಗಿ ವಲಯದ ಸಹಭಾಗಿತ್ವವೂ ಇದೆ. Tata Advanced Systems Limited T A S L ಮುಂತಾದ ಕಂಪನಿಗಳು ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸಬ್ಸಿಸ್ಟಮ್ ಡೆವಲಪ್ಮೆಂಟ್ನಲ್ಲಿ ಪಾಲ್ಗೊಳ್ಳುತ್ತವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಟಿಎಎಸ್ಎಲ್ ತನ್ನ ಟಿಸ್ಯಾಟ್ ಒನ್ ಎ ಉಪಗ್ರಹವನ್ನು ಉಡಾಯಿಸಿದ್ದನ್ನು ಗಮನಿಸಿದರೆ, ಇಂತಹ ಸಹಕಾರವು ಯೋಜನೆಯ ವೇಗವನ್ನು ಹೆಚ್ಚಿಸುತ್ತದೆ. S B S phase three ಮೊದಲ ಉಪಗ್ರಹಗಳು ಜಿಯೋ ELINT ಸೇರಿದಂತೆ ಎರಡ್ ಸಾವಿರದ ಇಪ್ಪತ್ತಾರರ ಅಂತ್ಯದೊಳಗೆ ಉಡಾಯಿಸುವ ಗುರಿ ಇದೆ. ಇದು ಮೂಲ ಎರಡ್ ಸಾವಿರದ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳಾಪಟ್ಟಿಗಿಂತ ಬೇಗ. ಈ ಉಪಗ್ರಹವು ಎರಡ್ ಸಾವಿರದ ಹತ್ತೊಂಬತ್ತರಂದು ಬಾಲಾಕೋಟ್ ಏರ್ ಸ್ಟ್ರೈಕ್ ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಡಾಖ್ ಸ್ಟ್ಯಾಂಡ್ ಆಫ್ ಸಂದರ್ಭಗಳಲ್ಲಿ ಕಂಡುಬಂದ ನಿಗಾವಹಿಸುವಿಕೆಯ ಕೊರತೆಯನ್ನು ಪೂರೈಸುತ್ತದೆ. ರಿಯಲ್ ಟೈಮ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಆಕ್ಟಿವಿಟಿ ನಿಗಾ ನಿಗಾವಹಿಸುವ ಮೂಲಕ ಶತ್ರು ರೆಡಾರ್ ಕಾರ್ಯಾಚರಣೆ ಹಾಗೂ ಮಿಸೈಲ್ ನಿಯೋಜನೆಗಳ ಬಗ್ಗೆ ಮುಂಚಿತ ಎಚ್ಚರಿಕೆಯನ್ನು ನೀಡುತ್ತದೆ. ಸಮುದ್ರ ಕ್ಷೇತ್ರದಲ್ಲಿ ಇಂಡಿಯನ್ ನೇವಿಯ ಸಬ್ಮೆರಿನ್ಸ್ ಮತ್ತು ವೆಸಲ್ಸ್ಗಳ ನಿಗಾವಹಿಸಲು ಸಹಾಯ ಮಾಡುತ್ತದೆ. Indo Pacific ಪ್ರದೇಶದಲ್ಲಿ ಮ್ಯಾರಿಟೈಮ್ ಡೊಮೈನ್ ಅವೇರ್ನೆಸ್ ಅನ್ನು ಬಲಪಡಿಸುತ್ತದೆ. ಇದರೊಂದಿಗೆ ಭಾರತ ವಿದೇಶಿ ಉಪಗ್ರಹ ಇಮೇಜರಿ ಮೇಲಿನ ಅವಲಂಬನೆ ಕಡಿಮೆ ಮಾಡಿ Strategic Autonomy ಸಾಧಿಸುತ್ತದೆ. ಉಪಗ್ರಹವು ಕಮ್ಯುನಿಕೇಷನ್ಸ್ ಡಿಕೋಡ್ ಮಾಡುವ ಸಾಮರ್ಥ್ಯವು ಸಂಘರ್ಷ ಸಂದರ್ಭಗಳಲ್ಲಿ ಅಮೂಲ್ಯ ಗುಪ್ತಚರ ಮಾಹಿತಿಯನ್ನು ಒದಗಿಸುತ್ತವೆ. ಆದಾಗ್ಯೂ, ಇಂತಹ ಸಾಮರ್ಥ್ಯಗಳು ಅತ್ಯಂತ ಕ್ಲಾಸಿಫೈಡ್. ಈ ವ್ಯವಸ್ಥೆಯನ್ನು ಡಿಎಸ್ಎ ಸ್ಪೇಸ್ ಕಮಾಂಡ್ ಮತ್ತು ಐಎಎಫ್ನ Integrated Air Command and Control System ಜೊತೆಗೆ ಸಂಯೋಜಿಸಿದರೆ ನೆಟ್ವರ್ಕ್ ಸೆಂಟ್ರಿಕ್ ವಾರ್ಫೇರ್ ಸಾಮರ್ಥ್ಯವು ಇನ್ನಷ್ಟು ಬಲಗೊಳ್ಳುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.